ಜನವರಿ ಟೆಂತ್ ರಿಲೀಸ್ ಆಗ್ತದೆ. Nagashekar ಈ ಕಥೆ ವಿಚಾರ ಬಂದಾಗ ಗೆಳೆಯ ಅನ್ಕೊಂಡಿದ್ದ ವಿಚಾರ ನನಗೆ ಕುಮಾರ್ ಅವರಿಗೆ ಮತ್ತೆ ನಮ್ಮ ಗೌಡ್ರಿಗೆ ಅವರು ಎಕ್ಸ್ಪ್ಲೇನ್ ಮಾಡಿದಾಗ ತುಂಬಾನೇ ಖುಷಿ ಆಯಿತು. ಅದಕ್ಕೆ ಚಂದ್ರಚೂಡ್ ಬಂದು ಚಕ್ರವರ್ತಿ ಬಂದು ಸೇರ್ಕೊಂಡ್ಮೇಲೆ ಇನ್ನೊಂದು ಎರಡು ಮೂರು ಎಲಿಮೆಂಟ್ಸ್ ಆಡ್ ಆಯ್ತು. ಅದು ಕಥೆಯ ವಿಸ್ತಾರವನ್ನು ಇನ್ನೂ ವಿಶಾಲ ಮಾಡ್ತು. ಆ ವಿಚಾರಗಳಲ್ಲಿ ಅದು ಶಿಡ್ಲಘಟ್ಟದ ಒಂದು ವಿಚಾರ ತುಂಬಾನೇ ಖುಷಿ ಆಯ್ತು ನನಗೆ. ಮತ್ತೆ ಸೆಲ್ವಿ ರಾಣಿದನ್ನು ಚಂದ್ರಚೂಡ್ ಅವರು ಹೇಳಿದ್ದು. ಆ, ಈ ಎರಡು ವಿಷಯಗಳು ಆಡಾದ್ಮೇಲೆ ಕತೆ ಇನ್ನೂ ಬೇರೆ ತರನೇ ಒಂದು ಬದಲಾವಣೆ ಆಯ್ತು. ತುಂಬಾ ಚೆನ್ನಾಗಿರೋ ಪ್ಲಾಟ್ ಆಯ್ತು. ಸೀನ್ಗಳು ತುಂಬಾ ಚೆನ್ನಾಗಿ ಬರೆಯಕ್ಕೆ ಶುರು ಮಾಡಿದ್ರು. ಒಂದೊಂದು ಒಂದೊಂದು ಸೀನು ಒಂದೊಂದೊಂದು ಹೊಸ ಹೊಸ ವಿಚಾರಗಳು ಹೇಳ್ತಾ ಹೋದ್ರು. ಚೇತನ್ ಲೇಟಾಗಿ ಬಂದೆ ಅಂತಂದ್ರು, ಸಿನಿಮಾನು ಲೇಟಾಗಿ ಬರ್ತಾರೆ, ಇಂಟರ್ವಲ್ ಬರ್ತಾರೆ. ರಾಗಿಣಿ ಇದ್ದಾರೆ, ಅವರು ಇಂಟರ್ವಲ್ ಬರ್ತಾರೆ. ರಚಿತಾ, ನಾನು ಕೆಲವಾರು ಸೀನ್ಗಳು ಈಗ ಡಬ್ಬಿಂಗ್ ಮಾಡ್ತಾ ನೋಡ್ತಾ, ಅಲ್ಲಿ ಆಕ್ಟ್ ಮಾಡ್ತಾ ನಾನು ಮನೆ ನೋಡಿದೆ. ಡಬ್ಬಿಂಗ್ ಮಾಡ್ತಾ ನೋಡಿದಾಗ ಒಂದು ಏಳೆಂಟು ಸೀನ್ಗಳಲ್ಲಿ ಆ ಸ್ಪೇಸ್ ನ ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ಆ ಕ್ಯಾರೆಕ್ಟರ್ಗೆ ಆ ಬಬ್ಲಿ ಬಬ್ಲಿ ಆಗಿರೋ ಹುಡುಗಿ, ತುಂಬಾ ಏನೋ ಆ ತರ ಹುಡುಗಿ ಒಂದು ಜವಾಬ್ದಾರಿ ಬಂದಾಗ ಒಂದು ಹೆಂಡತಿಯಾಗಿ ತನ್ನ ಗಂಡನ ಮೋಟಿವೇಟ್ ಮಾಡೋ ಒಂದು ಹುಡುಗಿಯಾಗಿ ಒಬ್ಬ ಅದ್ಭುತವಾಗಿ ಕಾಣ್ತಾರೆ, ಅದ್ಭುತವಾಗಿ ಅಭಿನಯಿಸಿದ್ರು. Thank you. Sanju ಒಬ್ಬ ತೀರಾ ಬಡ ಕುಟುಂಬದಿಂದ ಬಂದಿರೋ ಒಬ್ಬ ಹುಡುಗ. ಆ, ಎಲ್ಲೋ ಒಂದ್ ಕಡೆ ಅಚಾನಕ್ಕಾಗಿ ಅವನಲ್ಲಿ ಒಂದು ಒಳ್ಳೆತನ ಇರುತ್ತೆ. ಅವನ ತಂದೆ ತಾಯಿಯಿಂದ ಬಂದಿರುವ ಸಂಸ್ಕಾರ, ಒಂದು ಒಳ್ಳೆತನ ಇರುತ್ತೆ ಅವನ ಎಜುಕೇಶನ್ ಇಲ್ಲ. ಅಂತ ಹುಡುಗ ಇಲ್ಲಿ ಬಂದಿರೋ ಸ್ಟ್ರಗಲ್ ಮಾಡ್ತಾ ಇದ್ದಾಗ ಅಚಾನಕ್ಕಾಗಿ ನಾಯಕಿ ಭೇಟಿ ಆಗುತ್ತೆ, ಅಲ್ಲಿಂದ ಒಂದು ಪ್ರೀತಿ ಆಗುತ್ತೆ. ಇವನ ಮೇಲೆ ಅವಳಿಗೆ ಅವನ್ನ ಇಟ್ಕೊಂಡು ಏನಾದ್ರು ಮಾಡ್ಬೇಕಲ್ಲ ಅಂತ ಒಂದು ಆಸೆ ಇರುತ್ತೆ ಅವಳಿಗೆ. ಬಟ್ ಅದು ಪ್ರೀತಿಯಾಗಿ ಕನ್ವರ್ಟ್ ಆಗಿ ಅವ್ರಿಗೆ ಮದುವೆ ಆಗಿ ಅವನು ಮೋಟಿವೇಟ್ ಮಾಡಿ ಅವ್ರ ತಂದೆ ಮೇಲೆ ಒಂದು ಚಾಲೆಂಜ್ ತಗೊಂಡು ನಾವು ಬೆಳಿಬೇಕು ಒಂದು ಮಟ್ಟಕ್ಕೆ ಅನ್ನೋ ಒಂದು ಆಸೆ ಇರ್ತದೆ ಅವ್ರಿಗೆ. ಅದ್ರ ಮಧ್ಯೆ ಶಿಡ್ಲಘಟ್ಟದ ಒಂದಷ್ಟು ವಿಷಯಗಳಿದೆ, ನಮ್ಮ ರೇಷ್ಮೆ ಬೆಳೆಗಾರರ ಬಗ್ಗೆ ಒಂದಷ್ಟು ವಿಷಯಗಳಿದೆ. ಇಲ್ಲಿ ನಾವು ಮ್ಯಾನುಫ್ಯಾಕ್ಚರ್ ಮಾಡೋ ರೇಷ್ಮೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿ ಧರ್ಮಾವರಂ ಸಿಲ್ಕು, ಕಾಂಜೀವರಂ ಸಿಲ್ಕು ಆ ಥರ ಎಲ್ಲ ಆಗಿ ನಮಗೆ ಸಿಗೋದು ಒಂದು ಸಾವಿರ ಆದ್ರೆ ಅವರು ಹತ್ತು ಸಾವಿರ ಮಾಡ್ತಾ ಇದ್ದಾರೆ. ಆ ನಿಟ್ಟಲ್ಲಿ ಅದ್ರ ಮೇಲೆ ಒಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.